ಏನಾಗೈತ್ರಿ ಈ ಹುಚ್ಚ ನನ್ನ ಮಕ್ಕಳಿಗೆ? ಸುಮ್ಮನೆ ಕೆರೆಗಳನ್ನ ಬಡ್ದಾಡ್ತಾ ಕೂತಾವ್ರೆ ಇವರು.
అడవిల జంతువులు నాలుగు అడుగులు ఎనికేసే వెంటే పులి వచ్చిందని అర్థం. అదే పులి నాలుగు అడుగులు ఎనికేసిందంటే ఈ ప్రణయ రుద్రుడు వచ్చిండని అర్థం. లే ప్రతాప, ಲೇ ಪ್ರತಾಪ, ನೀನು ಇಂಥ ನೀಚ ಬುದ್ಧಿಯವನೆಂದು ನಾನು ತಿಳಿದುಕೊಂಡಿರಲಿಲ್ಲ ಕಣೋ. ನಾನು ನಡೆಸಿದ ಡ್ರಗ್ಸ್ ಡೀಲಿಗೆ ನನ್ನ ಕೆಲಸದವರನ್ನು ಬೆದರಿಸಿ ನೀನು ಹಣ ಕಿತ್ತುಕೊಂಡು ಹೋದೆಯಲ್ಲ, ನಿನಗಿನ್ನು ಈ ಭೂಮಿಯ ಮೇಲೆ ಉಳಿಗಾಲವಿಲ್ಲ ಕಣೋ ಲುಚ್ಚ. ನಿನಗಿನ್ನು ಮರಣ ಶಾಸನವೇ ಸರಿ.
ಮರಣ ಶಾಸನ! ಈ ಪ್ರತಾಪನಿಗೆ ಮರಣ ಶಾಸನ ಬರೆಯುವುದು ಅಷ್ಟು ಸುಲಭವಲ್ಲ ಮರೆ. ಈ ಭೂಮಂಡಲದಲ್ಲಿ ನನಗೆ ಎದುರಾಗಿ ಹುಟ್ಟಿರುವುದು ಈ ಪ್ರತಾಪನೆಂಬ ಸರ್ಪಸ್ಥ.
ಹೇ, ನನಗೆ ಮರಣ. ಲೇ ಪ್ರತಾಪ, ಈ ಮಹೇಂದ್ರ ಅಧಿಪತಿಗೆ ಸಮಾಧಿ ಕಟ್ಟುವುದು ಅಷ್ಟು ಸುಲಭದ ಮಾತಲ್ಲ ಕಣೋ. ನಿನ್ನಂತಹ ನೂರಾರು ಅಧಿಪತಿಗಳು ಬಂದರು ಈ ಪ್ರಳಯ ರಾಜನ ಸಮಾಧಿ ಕಟ್ಟೋದು ಅಷ್ಟು ಸುಲಭದ ಮಾತಲ್ಲ ಕಣೋ ಲುಚ್ಚ.
ಅಸಾಧ್ಯವಾಗುವುದನ್ನು ಸಾಧನೆ ಮಾಡುವುದೇ ಈ ಪ್ರತಾಪನ ಪ್ರಸಲತೆ. ಇಡೀ ನಿನ್ನ ಸಾಮ್ರಾಜ್ಯದಲ್ಲಿ ಒಳಗುಟ್ಟುಗಳೆಲ್ಲ ಈ ಪ್ರತಾಪನಿಗೆ ಗೊತ್ತು ಕಣ. ನಾನು ಒಂದೇ ಒಂದು ಬಾರಿ ಸಿಬಿ ಹತ್ತಿರ ಹೋಗಿ ನಿಂತರೆ ನಿನ್ನ ಹಣೆ ಬರಹವೆಲ್ಲ ಬದಲಾಯಿಸಿ ಮಾವನ ಮನೆಗೆ ಕಳಿಸಲು ಬೇಕಾಗುತ್ತದೆ. ಎಚ್ಚರಿಕೆ!
ಎಚ್ಚರಿಕೆ! ಏ ಲುಚ್ಚ, ನಿನ್ನಂತಹ ಇನ್ನ ನೂರಾರು ಅಧಿಪತಿಗಳು ಬಂದರು ಈ ಪ್ರಣಯ ರಾಜನ ಮುಟ್ಟುವುದು ಅಷ್ಟು ಸುಲಭದ ಮಾತಲ್ಲ ಕಣೋ ಲುಚ್ಚ. ನೀನೆಂದು ಈ ನನ್ನ ಪ್ರಣಯ ರಾಜನ ಒಂದು ಕೂದಲು, ಒಂದೇ ಒಂದು ಕೂದಲು ಸಹ ಅಲುಗಾಡಿಸಲು ಅಸಾಧ್ಯ. ಅದರಲ್ಲಿ ನೀನ್ ಯಾವ ಲೆಕ್ಕ? ಏ ಬದ್ಮಾಶ್!
ಏನಾಗೈತ್ರಿ ಈ ಹುಚ್ಚ ನನ್ನ ಮಕ್ಕಳಿಗೆ? ಸುಮ್ನೆ ಕೆರೆಗಳನ್ನ ಬಡ್ದಾಡ್ತಾ ಕೂತವ್ರೆ ಇವರು. ನನಗ್ ಬೇಕು, ನಿನಗ್ ಬೇಕು, ನಿನಗ್ ಬೇಕು, ನನಗ್ ಬೇಕು, ಏನ್ ಬಡ್ದಾಡ್ತಾವ? ಓ ಸಾಹೇಬ್ರೆ, ನೀವ್ ಇಲ್ಲಿದ್ರ? ಅವನ ಹತ್ರ ನಮ್ಗೆ ಯಾಕೆ ಆ ಸವಾಸ? ಸುಮ್ನೆ ನನ್ ಮಾತ್ ಕೇಳ್ಬಿಟ್ಟು ಮನೆಗೆ ಹೋಗನ್ ಬನ್ನಿ, ಇಲ್ಲ ಅಂದ್ರೆ ಆ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ತಾರೆ.
ಲೇ ಪ್ರಣಯರಾಜ್, ನಾನೇ ಈ ಸಾಮ್ರಾಜ್ಯದಲ್ಲಿ ರಣಧೀರನೆಂದು ಮೆರೆದಾಡಿದರೆ ಮೆರೆದವನ ಕಾಲು ಮುರಿಯುವ ನರಕ ಸೂರ ಕಣೋ ಈ ಪ್ರತಾಪ್.
ಹೋಗುತ್ತೀನಿ ಪ್ರತಾಪ್, ಹೋಗುತ್ತೀನಿ. ಒಂದಲ್ಲ ಒಂದು ದಿನ ನಿನ್ನ ಸಾವಿಗೆ ಮುಹೂರ್ತವಿಟ್ಟು ನರಕ ಲೋಕದ ಪ್ರಯಾಣ ಮುಗಿಸದ ಹೋದರೆ ಅಖಂಡದ ಸಾಮ್ರಾಜ್ಯದ ಅಧಿಪತಿ ಕುತಂತ್ರದ ಕುಬೇರನೇ ಅಲ್ಲ. ಏಯ್, నేనంటే ఒక మరణ శాసనం. ఇక్కడ దేవుడైన నేనే, రాక్షసుడైన నేనే.
ನಾನೀಗ ಏನು ಮಾಡಲಿ? ನನ್ನ ಪ್ರಕಾಶನಿಗೆ ಈ ನನ್ನ ಮುಖವನ್ನ ನಾನು ಹೇಗೆ ತೋರಿಸಲಿ? ಸುಖವಾಗಿ ಬಾಳಬೇಕಾದ ಈ ನನ್ನ ಜೀವನವನ್ನ ನಾಯಿ ಮುಟ್ಟಿದ ಮಡಿಕೆ ಅಂತಾಗಿ ಮಾಡಿದ್ರಲ್ಲ ಆ ಪಾಪಿ.